ಅಜಪುರ ಬ್ರಹ್ಮಾವರದಲ್ಲೊಂದು ಸಂಭ್ರಮದ ಸುಸಜ್ಜಿತ ತಾಣ ಮದರ್ ಪ್ಯಾಲೇಸ್. ಖಾದ್ಯ ಪ್ರಿಯರಿಗಾಗಿ ಶುಚಿ ರುಚಿಯ ಉಪಹಾರ ಗೃಹ ಸ್ವಾತಿ ವೆಜ್ ರೆಸ್ಟೋರೆಂಟ್. ಅತ್ಯುತ್ತಮ ಒಳಾಂಗಣ ವಿನ್ಯಾಸದ ಆರಾಮದಾಯಕ ಕಿಂಗ್ಸ್ ಕೋರ್ಟ್ ನಾನ್ ವೆಜ್ ರೆಸ್ಟೋರೆಂಟ್ನಲ್ಲಿ ಅತ್ಯುತ್ತಮ ಮಾಂಸಾಹಾರಿ ಖಾದ್ಯವನ್ನು ಸವಿಯುವ ಅನನ್ಯ ಅನುಭವದ ಅವಕಾಶ. ವಿಶೇಷ ಸಮಾರಂಭಗಳ ಸಾರ್ಥಕ ಕ್ಷಣಗಳನ್ನು ಸುಮಧುರವಾಗಿಸಲು ಅತಿಥಿ ಮಿನಿ ಹಾಲ್, ಕಾನ್ಫರೆನ್ಸ್ ಹಾಲ್ ಮತ್ತು ವಿಶಾಲ ಸುಸಜ್ಜಿತ ಹವಾನಿಯಂತ್ರಿತ ಮದರ್ ಪ್ಯಾಲೇಸ್ ಆಡಿಟೋರಿಯಂ. ಅತ್ಯುತ್ತಮ ಸೇವೆ ಸೌಲಭ್ಯದೊಂದಿಗೆ ಬೋರ್ಡಿಂಗ್ ಸೌಲಭ್ಯ. ಅತಿಥಿ ದೇವೋಭವದ ಸಂಕಲ್ಪದೊಂದಿಗೆ ಸದಾ ಗ್ರಾಹಕರ ಸೇವೆಯಲ್ಲಿ Mother Palace boarding and lodging restaurant and auditorium, ಮುಖ್ಯ ರಸ್ತೆ, NH 66, Brahmavar. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9845162462.
ಉತ್ಕೃಷ್ಟ ಗುಣಮಟ್ಟದ 916 ಅತ್ಯಾಧುನಿಕ ಶೈಲಿಯ ಕಣ್ಮನ ಸೆಳೆಯುವ ನೂತನ ವಿನ್ಯಾಸಗಳ ಚಿನ್ನ ಬೆಳ್ಳಿ ವಜ್ರಾಭರಣಗಳು ಬೇಕೇ? ಇಲ್ಲಿದೆ ಮಂಗಳ ಜುವೆಲ್ಲರ್ಸ್. 1981ರಿಂದ ಅಸಂಖ್ಯಾತ ಗ್ರಾಹಕರ ವಿಶ್ವಾಸಕ್ಕೆ ಪಾತ್ರವಾದ ಹಾಲ್ಮಾರ್ಕುಳ್ಳ ಚಿನ್ನಾಭರಣ ಮಳಿಗೆ. ಕೇರಳ, ಬಂಗಾಲಿ, ರಾಜ್ಕೋಟ್, ಹೈದರಾಬಾದ್, ಕುಂದನ್ ಇತ್ಯಾದಿ ಶೈಲಿಯ ಆಭರಣಗಳ ಅಪೂರ್ವ ಸಂಗ್ರಹ. ಗ್ರಾಹಕರ ಇಚ್ಛಾನುಸಾರವಾಗಿ ಜನ್ಮತಾರ ಹರಳುಗಳ ಆಭರಣ ತಯಾರಿಕೆ. ವಿವಿಧ ರೀತಿಯ ಸ್ಕೀಮ್ಗಳಿಗಾಗಿ ಇಂದೇ ಭೇಟಿ ನೀಡಿ Mangala Jewellers, Vyavahar complex, city bus stand, Udupi. ಕರೆ ಮಾಡಿ 08202 2521333. ಮಂಗಳ ಜುವೆಲ್ಲರ್ಸ್, ಚಿನ್ನಾಭರಣಗಳು ಸಂಭ್ರಮದ ಕ್ಷಣಗಳಿಗಾಗಿ.
Diksoochi ಟಿವಿಯ ವಿಶೇಷ ವರದಿಗೆ ಸ್ವಾಗತ. ನಾನು ಚಂದ್ರಿಕಾ ನಾಗರಾಜ್. ತುಳುನಾಡು ದೈವ ದೇವರುಗಳ ನೆಲೆಬೀಡು. ಇಲ್ಲಿ ದೈವಸ್ಥಾನಗಳಿಗೆ ವಿಶೇಷ ಪ್ರಾಶಸ್ತ್ಯವಿದೆ. ದೈವಸ್ಥಾನಗಳು ಜೀರ್ಣೋದ್ಧಾರಗೊಳ್ಳುತ್ತಲೇ ಇರುತ್ತವೆ. ಆದರೆ ನಾವಿವತ್ತು ತೋರಿಸೋಕೆ ಹೊರಟಿರುವಂಥದ್ದು ಬಾರ್ಕೂರಿನ ರಂಗನಕೆರೆಯಲ್ಲಿರುವಂತಹ ಒಂದು ದೈವಸ್ಥಾನದ ಕುರಿತು. ಈ ದೈವಸ್ಥಾನವನ್ನ ನೀವೆಲ್ಲಾದ್ರೂ ನೋಡಿದ್ರೆ ಆಘಾತಕ್ಕೊಳಗಾಗ್ತೀರಾ. ಯಾಕೆ ಅಂತ ಹೇಳ್ತಿದ್ದೀರಾ? ಇಲ್ಲಿರುವಂತಹ Koragajja ಸೇರಿದಂತೆ 24 ದೈವಗಳಿಗೆ ನೆಲೆ ಇಲ್ಲದಂತಾಗ್ಬಿಟ್ಟಿದೆ.
ಹೀಗೆ ಕೊಳಲೂದುತ್ತಿರೋ ಅಜ್ಜನಲ್ಲೊಂದು ಕೊರಗಿದೆ. ಇಲ್ಲಿ ಬದುಕ ಬಂಡಿಯ ಸವಿಸುತ್ತಿರುವ ಇವರೆಲ್ಲರ ಕಣ್ಣಲ್ಲಿ ಒಂದು ನಿರೀಕ್ಷೆ ಇದೆ. ನಾವು ತೋರಿಸುತ್ತಿರುವ ಈ ಚಿತ್ರಣವನ್ನು ನೋಡಿ ನಿಮಗೆಲ್ಲ ನಾವು ಹೇಳೋಕೆ ಹೊರಟಿರೋ ವಿಚಾರ ಸ್ಪಷ್ಟವಾಗ್ತಿದೆ ಅಲ್ವಾ? ಹೌದು, ಕರಾವಳಿಯ ಮೂಲ ಜನಾಂಗವಾದ ಕೊರಗರ ರಾಜ hubashika ಅವರ ವಂಶಸ್ಥರು ಆರಾಧನೆ ಮಾಡಿಕೊಂಡು ಬಂದ Koragajja dhaivasthana ತನ್ನ ಅಸ್ತಿತ್ವ ಕಳೆದುಕೊಂಡು ತೀರಾ ಅವನತಿಯಲ್ಲಿದೆ. ದಕ್ಷಿಣದ ನೀಲೇಶ್ವರದಿಂದ ಉತ್ತರದ ಬನವಾಸಿ ತನಕ ರಾಜ್ಯಭಾರ ಮಾಡಿದ ಕೊರಗ ಅರಸರ ಮೂಲ ಸ್ಥಳವಾದ barkur ಬಳಿಯ rangankereಯಲ್ಲಿ ಇರುವಂತಹ ಸ್ವಾಮಿ Koragajja ಸೇರಿದಂತೆ 24 ದೈವಗಳು ಇಂದು ಕೊರಗರ ಬದುಕಿನಂತೆ ನೆಲೆ ಇಲ್ಲದಂತಾಗಿ ಕೊರಗುತ್ತಿದೆ. ಮೂಲ ನಿವಾಸಿಗಳು ಎಂದು ಕರೆಯಲ್ಪಡುವ ಕೊರಗರು ಇಂದಿಗೂ ಸಾಮಾಜಿಕ ಅಸಮಾನತೆಯಿಂದ ದೂರ ಇದ್ದು ತಮ್ಮದೇ ಆದ ರೀತಿ ನೀತಿ ಧರ್ಮ ಆಚರಣೆಯಿಂದ ಬದುಕು ಕಟ್ಟಿಕೊಂಡು ಮುಂದುವರೆದ ಜಿಲ್ಲೆಯಾದ udupiಯಲ್ಲಿ ಇನ್ನೂ ಕೂಡ ಭದ್ರ ನೆಲೆ ಇಲ್ಲದಂತಾಗಿ ಇರುವವರೇ ಹೆಚ್ಚು. 365 ದೇವಾಲಯಗಳ ನಗರ barkur ಪ್ರತಿ ಜಾತಿ ಜನಾಂಗಕ್ಕೆ ಮೂಲ ಸ್ಥಳ ಎಂದು ನಂಬಿಕೆಯಲ್ಲಿರುವ ಇಲ್ಲಿ ಕೊರಗ ಜನಾಂಗದವರ ಮೂಲ ದೈವಗಳಿಗೆ ಪೂಜೆ ಆಚರಣೆಗಳು ನಿಂತ ಕಾರಣ ಇಂದು ನಾಡಿನಾದ್ಯಂತ ಚದುರಿ ಹೋಗಲು ಕಾರಣವಾಗಿದ್ದಾರೆ ಎನ್ನುತ್ತಾರೆ ಇಲ್ಲಿನ ಹಳೆ ತಲೆಮಾರಿನ ಕೊರಗರು. ಒಂದೇ ಕಡೆಯಲ್ಲಿ 13 ಮನೆಗಳು ಇಲ್ಲಿ ಇದ್ದು 83 ಮಂದಿ ಇಲ್ಲಿ ನೆಲೆಸಿದ್ದಾರೆ. ಪದವಿ ಶಿಕ್ಷಣ ಪಡೆದವರು 4 ಮಂದಿ ಇದ್ದರೂ ಸರ್ಕಾರಿ ನೌಕರಿ ಎನ್ನುವುದು ಇವರಿಗೆ ಇಲ್ಲವಾಗಿದೆ. ಸರ್ಕಾರದ ಕೆಲವು ಯೋಜನೆಗಳನ್ನ ಪಡೆದು ಮನೆಗಳನ್ನ ಕಟ್ಟಿಕೊಳ್ಳಲು ಕೆಲವು ಪ್ರಜ್ಞಾವಂತರಿಗಷ್ಟೇ ಸಾಧ್ಯವಾಗಿದೆ. ಆದರೆ ಇವರ ನಂಬಿಕೆಯ ದೈವಗಳಿಗೆ ಸರಿಯಾದ ಸೂರು ಇಲ್ಲದೆ ನೆಲದ ಮೇಲೆ ಮಣೆಯಲ್ಲಿ ತೆಂಗಿನ ಗರಿಗೆ ಪ್ಲಾಸ್ಟಿಕ್ ಹೊದಿಕೆ ಹಾಕಲಾದ ಹರಕು ಚಪ್ಪರದಲ್ಲಿ ನೆಲೆಯಾಗಿವೆ. ಮರದ ಅಡಿಯಲ್ಲಿ ಹೂತು ಹೋದ ಕೆಲವು ದೈವಗಳ ಕುರುಹುಗಳ ಕಲ್ಲನ್ನು ನೀವಿಲ್ಲಿ ಕಾಣಬಹುದು. dhaivasthana ಕ್ಕೆ ಸಂಬಂಧಪಟ್ಟ ಬಾವಿ ಹಾಳು ಬಿದ್ದಿದೆ. ಇಲ್ಲಿನ ಕೊರಗರು ಪ್ರತಿ ಸಂಕ್ರಮಣ ಸೇರಿದಂತೆ ಕೆಲವು ಪರ್ವದಿನದಲ್ಲಿ ಅವರದೇ ಸಂಪ್ರದಾಯದಲ್ಲಿ ಇಲ್ಲಿರುವ panjurli, bobbarya, kalkuda, gommataraya panjurli ಇನ್ನಿತರ ದೈವಗಳಿಗೆ ಪೂಜೆ ಸಲ್ಲಿಸುತ್ತಾರೆ.
Barkur ಪರಿಸರದಲ್ಲಿ ಅನೇಕ ದೇವಸ್ಥಾನಗಳು, ದೈವಸ್ಥಾನಗಳು ಜೀರ್ಣೋದ್ಧಾರ ಕಂಡ್ರು ಕರಾವಳಿಯ ಮೂಲ ನಿವಾಸಿಗಳ ದೈವಸ್ಥಾನಕ್ಕೆ ನೆಲೆ ಇಲ್ಲದಂತಾಗಿರುವುದು ವಿಪರ್ಯಾಸವೇ ಸರಿ.
ಸಹೃದಯ ಭಕ್ತಾಭಿಮಾನಿಗಳೇ, ಬಹುಶಃ Barkur rangankereಯಲ್ಲಿ ಒಂದು ಕೊರಗ ಸಮುದಾಯದ ಅನಾದಿ ಕಾಲದಿಂದ ಒಂದು Koragajja ದೇವಸ್ಥಾನ ಇದೆ. ಬಹುಶಃ ಅದು ನೂರಾರು ವರ್ಷದ ಇತಿಹಾಸ ಇದೆ. ಬಹುಶಃ ಮೂಲ ನಿವಾಸಿಗಳಾದ ನಾವು ಕೊರಗರು, ನಮ್ಮ ಹಿರಿಯರು ಇಲ್ಲೇ ಹುಟ್ಟಿದ್ರು, ಇಲ್ಲೇ ಬೆಳೆದಿದ್ರು. ಆವತ್ತಿನಿಂದ Koragajja ಸನ್ನಿಧಾನಕ್ಕೆ ನಾವು ಎಲ್ಲರೂ ಕುಟುಂಬ ಸೇರಿ ಪೂಜೆಯನ್ನು ನೆರವೇರಿಸ್ಕೊಂಡು ಬರ್ತಾ ಇದ್ದೇವೆ. ಕಾಲಕ್ರಮೇಣ ಮಳೆ ಗಾಳಿಗೆ ಸಿಲುಕಿ ಕೊರಗಜ್ಜನ ಸನ್ನಿಧಾನವು ಅಜೀರ್ಣ ವ್ಯವಸ್ಥೆಯಲ್ಲಿದೆ. ನಾವು ಇದನ್ನು ಮನಗಂಡಂತ ನಾವು ಎಲ್ಲ ಕುಟುಂಬಸ್ಥರು ಸೇರಿ ದೈವದ ಕೊರಗಜ್ಜನ ದರ್ಶನ ಸೇವೆಯನ್ನು ಮಾಡಿದಾಗ ಅಪ್ಪಣೆ ಆಯಿತು, ನನ್ನ ಸನ್ನಿಧಾನ ಜೀರ್ಣೋದ್ಧಾರ ಮಾಡ್ಬೇಕಂತೇಳಿ. ದೈವದ ಅಪ್ಪಣೆಯಂತೆ ನಾವೀಗ ಜೀರ್ಣೋದ್ಧಾರಕ್ಕೆ ನಾವು ಇಳಿದಿದ್ದೇವೆ. ಬಹುಶಃ ನಮಗೆ ಆರ್ಥಿಕವಾಗಿ ನಾವು ತುಂಬ ಹಿಂದುಳಿದ ಸಮುದಾಯ ಆಗಿರುವುದರಿಂದ ಆರ್ಥಿಕವಾಗಿ ನಮಗೆ ದೇವಸ್ಥಾನ ಕಟ್ಟಲು ಅಥವಾ ಗುಡಿಗೋಪುರಗಳನ್ನು ಕಟ್ಟಲು ತುಂಬ ಕಷ್ಟವಾಗ್ತಾ ಇದೆ. ಸಹೃದಯ ದಾನಿಗಳಾದ ತಾವೆಲ್ಲರೂ ಕೊರಗ ಅಜ್ಜನ ಕೃಪೆಗೆ ಪಾತ್ರರಾಗಿ ಬಹುಶಃ ನಮಗೆ ಈ ಜೀರ್ಣೋದ್ಧಾರ ಸಂದರ್ಭದಲ್ಲಿ ತಾವೆಲ್ಲರೂ ತನು ಮನ ಧನ ಸಹಾಯವನ್ನು ಇತ್ತು ಮತ್ತು ಕೊರಗಜ್ಜನ ಈ ಕ್ಷೇತ್ರಕ್ಕೆ ತಮ್ಮೆಲ್ಲರ ಸೇವೆಯ ರೂಪದಲ್ಲಿ ಯಾವುದೇ ವಸ್ತುಗಳನ್ನು ಕೊಟ್ಟರೂ ಕೂಡ ನಾವು ತುಂಬ ಪ್ರೀತಿಯಿಂದ ಸ್ವೀಕರಿಸ್ತೇವೆ. ದಯಮಾಡಿ ನಮಗೆ ಈ ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ತನು ಮನ ಮತ್ತೊಮ್ಮೆ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಡಬೇಕಾಗಿ ತಮ್ಮಲ್ಲಿ ಇಡೀ ಕೊರಗ ಸಮುದಾಯದ ಪರವಾಗಿ ನಾನು ವಿನಂತಿಸಿಕೊಳ್ತಾ ಇದ್ದೇವೆ.
ಇಲ್ಲಿನ ದೈವಗಳಿಗೆ ಮರುಶಕ್ತಿ ತುಂಬಲು, ನವೀಕರಣಗೊಳಿಸಲು ಇಲ್ಲಿನ ಕೊರಗರು hubashika ಕೊರಗರ ಯುವಕಲ ವೇದಿಕೆಯವರು ಸ್ವಾಮಿ Koragajja ಮತ್ತು ಪರಿವಾರ ದೇವಸ್ಥಾನ ಖಾತೆಯನ್ನ ಮಾಡಿಕೊಂಡು ಸಾರ್ವಜನಿಕರ ಸಹಾಯವನ್ನ ಯಾಚಿಸುತ್ತಿದೆ. ಬ್ಯಾಂಕ್ ಖಾತೆ ವಿವರ ಈ ರೀತಿ ಇದೆ. Barkur ಹೇರಾಡಿ ಶಾಖೆ, ಯೂನಿಯನ್ ಬ್ಯಾಂಕ್, ಖಾತೆ ಸಂಖ್ಯೆ 5201 0106 0390 227. IFSC code UBINO902403. Mobile ಸಂಖ್ಯೆ 9481143959, 9611977082. ಸಹೃದಯ ದಾನಿಗಳು ಈ ಮಹಾನ್ ಕಾರ್ಯಕ್ಕೆ ಕೈಜೋಡಿಸಿ ಇಲ್ಲಿನ ದೈವಗಳಿಗೆ ಉತ್ತಮ ನೆಲೆ ನೀಡಬೇಕಿದೆ. BS Acharya, Diksoochi news, Brahmavar.
ನೋಡಿದ್ರಲ್ಲ ಬಾರ್ಕೂರಿನ ರಂಗನಕೆರೆಯಲ್ಲಿರುವಂತಹ dhaivasthana ಯಾವ ರೀತಿ ಇದೆ ಎಂದು. ಖಂಡಿತವಾಗ್ಲೂ ಇದು ಜೀರ್ಣೋದ್ಧಾರಗೊಳ್ಳಲೇಬೇಕು. ಈ dhaivasthana ಜೀರ್ಣೋದ್ಧಾರಗೊಳ್ಬೇಕು ಅಂತ ಹೇಳಿದ್ರೆ ಸಹೃದಯ ದಾನಿಗಳ ನೆರವು ಅತ್ಯಗತ್ಯವಾಗಿ ಬೇಕೇ ಬೇಕು. ಹಾಗಾದ್ರೆ ನೀವು ಈ ಮಹಾನ್ ಕಾರ್ಯಕ್ಕೆ ಕೈ ಜೋಡಿಸಬಹುದು. ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ಸಬ್ಸ್ಕ್ರೈಬ್ ಮಾಡಿ diksoochi. ಇದು ಸುದ್ದಿ ಮನರಂಜನೆಯ ಅನುಸೂಚಿ.
GM Vidyaniketan Public School, shaping minds of the future. Founded in 2005 under the aegis of GM Education Trust, we are affiliated to the CBSE Board, New Delhi. We house over 3,000 students and 300 staff at our institution. Well-equipped classrooms with digital learning facilities, a highly dedicated and experienced faculty team, state-of-the-art learning facilities, and hosts of engaging co-curricular activities are designed to allow our children to unlock their hidden potential. We strive to inculcate the spirit of sportsmanship and perseverance in every child. A diligent sports curriculum involves a variety of indoor and outdoor games. GM Vidyaniketan Public School. Children of today, world citizens of tomorrow.